ಅದು ಬಂದಾಗ ಸಮಯ ಬಂದಾಗ ಹೇಳೋಣ ಈಗೇನು ಅವಶ್ಯಕತೆ ಇಲ್ಲದ ಇನ್ನು ಕುಸ್ತಿ ದೂರಿದೆ ಕುಸ್ತಿ ಅಕ್ಕ ಬಂದಾಗ ಅದನ್ನ ಬಗ್ಗೆ ಹೇಳೋಣ ಈಗ ಬೇರೆ ಬೇರೆ ಕೆಲಸ ಮಾಡೋಣ ಇನ್ನು ಟೈಮ್ ಇದೆ ಸಮಯ ಬಂದಾಗ ಅದ್ರ ಬಗ್ಗೆ ಹೇಳ್ತೀವಿ ಇವತ್ತು ಅವಶ್ಯಕತೆ ಇಲ್ಲ ಒಂದ್ ಕಡೆ ಸಭೆ ನಡೀತದೆ ಅದೇನು ಹೊಸದೇನಲ್ಲ ಇಪ್ಪತ್ತು ವರ್ಷದಿಂದ ಅಲ್ಲೆಲ್ಲ ಸಭೆಗಳಾಗ್ತವೆ ಸಭೆ ಆಗ್ತಾವೆ ಅವ್ರ ಶಕ್ತಿ ಅವ್ರ ಪ್ರದರ್ಶನ ಮಾಡಿದ ಒಗ್ಗಟ್ಟು ನಮ್ಮ ಒಗ್ಗಟ್ಟು ನಾವು ಪ್ರದರ್ಶನ ಮಾಡ್ತಾ ಇದೇ ರಾಜಕೀಯ ಸ್ವಾಭಾವಿಕ ಅದ್ರಲ್ಲಿ ಏನು ಎಲ್ಲರೂ ಹಿಡಿತ ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಇವತ್ತು ಕೂಡ ಕಣ್ಣೇರಿ ಮಠದಲ್ಲಿ ಬಹುಶಃ ಸಭೆ ಇದೆ ಅಂತ ನಾನು ಕೇಳಿದ್ದೀನಿ ಸಾಯಂಕಾಲ ಗೊತ್ತಿಲ್ಲ ಅದ್ರ ಬಗ್ಗೆ ಟೈಮ್ ಬಂದಾಗ ಹೇಳ್ತಾ ಟೈಮ್ ಬರಲಿ ಇಷ್ಟು ಅವಶ್ಯಕತೆ ಇನ್ನೂ ಇಲ್ಲ ಟೈಮ್ ಬಂದಾಗ ಹೇಳ್ತಿದ್ರು ಅದು ಕರೆಕ್ಟ್ ನಾವು ಹೇಳಿದ್ರಲ್ಲ ನಾವು ಕೂಡ ಸಾಕಷ್ಟು ಸಾರಿ ಹೇಳಿದ್ವಿ ಮೋದಿ ಇರುವವರಿಗೆ ಬಿಜೆಪಿ ಅಂತ ನಾವು ಸಹ ಸಾಕಷ್ಟು ಸಾರಿ ಹೇಳಿದ್ವಿ ಅದು ನಿಜ ಹತ್ರ ಪ್ರಶ್ನೆ ಇಲ್ಲ ಯಾಕಂದ್ರೆ ಅವ್ರದ್ದೇ ಆದ ವೋಟ್ ಬ್ಯಾಂಕ್ ಇದೆ ವೈಯಕ್ತಿಕ ಅವ್ರಿಲ್ಲಾಂದರೆ ಅದು ಬಿ ಜೆ ಪಿ ಜೊತೆ ಬರೋಲ್ಲ ಸಾಕಷ್ಟು ಜನ ಹೇಳಿದ್ದಾರೆ ಅದು ವ್ಯಾಖ್ಯಾನ ಕೂಡ ಮಾಡಿದ್ದಾರೆ ಎಕ್ಸ್ಪರ್ಟ್ ಕೂಡ ಹೇಳಿದ್ದಾರೆ

ಅದು ನೋಡ್ಬೇಕಾದ ಏನು ಜನ ಮುಖಂಡರು ತೀರ್ಮಾನ ಮಾಡ್ತಾರೆ ಆ ಥರ ಯಾಕಂದ್ರೆ ಅದಕ್ಕೆ ಬಗ್ಗೆ ಸಾಕಷ್ಟು ಮುಖಂಡರು ಇದ್ದಾರೆ ಅವರು ಚರ್ಚೆ ಮಾಡಬೇಕು ನಾವು ಮಾಡಬೇಕು ಮತದಾರಿದ್ದಾರೆ ಮುಖಂಡರು ಇದ್ದಾರೆ ಸೊ ಜನಕ್ಕೆ ಏನು ಒಳ್ಳೇದಾಗ್ತದೆ ಅದು ಮಾಡುವಂಥ ಪ್ರಯತ್ನ ಮಾಡ್ತೀವಿ ನಿನ್ನೆ ಕಲಗೋಡ ಮಾಜಿ ಅಧ್ಯಕ್ಷರು ಸರ್ ಏನು ಅವರು ಆರೋಪ ಮಾಡ್ತಾರೆ ಅಂದ್ರೆ ನೂರ ಇಪ್ಪತ್ತೈದು ಜನ ನೇಮಕವನ್ನು ನಾ ಇದ್ದಾಗಲೇ ಮಾಡಿ ಅವ್ರಿಗೆ ಈಗಾಗಲೇ ವೇತನ ಕೂಡ ನೀಡಿದ್ದೀವಿ ಈಗ ಬಂದು ಇವರು ಪೋಸ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಾರೆ ಆ ಮುಗೋದು ಅದ್ಲ ಅವನೇ ಅವರ ಮುಗೋದು ಕತೆ ಅದು ಇದ್ದಾಗ ಯಾಕೆ ಕೊಟ್ಟಿಲ್ಲ ಅಂತ ಅದು ಅಲ್ಲ ಅವ್ರು ಆಗಾಗಲೇ ಕೊಟ್ಟು ಹದಿನೈದರಾಗ ಆಗಿದೆ ಅದು ಡಿಸಿಷನ್ ಯಾವಾಗ್ರೆ ಹದಿನೈದು ಎಂಟು ವರ್ಷ ಆದ್ರೆ ಹತ್ತು ವರ್ಷ ಆಯ್ತು ಮತ್ತು ಅವಾಗ ಕೊಡಬೇಕಿತ್ತು ಇವ್ರು ಕೊಟ್ಟಿಲ್ಲ ನಾವು ಬಂದ ಮೇಲೆ ಕೊಟ್ಟಿದ್ವಿ ಮತ್ತು ಅವರು ಅಧಿಕಾರದಿಂದ ಇಳೋದಕ್ಕಿಂತ ಮುಂಚೆನ ಕೊಡ್ಬೋದಾಗಿತ್ತಲ್ಲ ರೀ ಪೋಸ್ ಕೊಡುವಂಥದ್ದು ಅವಶ್ಯಕತೆ ನಮಗಿಲ್ಲ ಅದನ್ನು ಕಲಿತ ಆ ಕಲೆನೇ ಇಲ್ಲ ನಮ್ಮ ಕಡೆ ಪೋಸು ಏನಿದು ಪ್ರಾಕ್ಟಿಕಲ್ ಅಷ್ಟೇ ಧೈರ್ಯ ಇಲ್ಲ ಸಮಯ ಬಂದಾಗ ಹೇಳ್ತದ್ರ ಬಗ್ಗೆ ಎಲ್ಲರೂ ಇಲ್ಲ ಸಮಾವೇಶದಲ್ಲಿ ನಮಗೇನು ಭರವಸೆ ಇಲ್ಲ ಐದು ಲಕ್ಷ ಜನ ಕೊಡಿಸಿದೀವಿ ಎಷ್ಟು ಇಲ್ಲಿ ಎಷ್ಟು ಜನ ಇದಾರೆ ಎರಡು ಸಾವಿರ ಜನ ಇದ್ರು ಹಂಗೆ ಐದು ಲಕ್ಷವರೆಗೆ ಚಿತ್ರದುರ್ಗ ಕೂಡಿಸಿದ್ದೆವು ಇತಿಹಾಸ ಇದೆ ಒಂದು ಲಕ್ಷ ಕೂಡಿಸಿದ್ದೀವಿ ಐವತ್ತು ಸಾವಿರ ಕೂಡಿಸಿದೀವಿ ಹ್ಞೂ ಸೊ ಜನ ಕೂಡಿಸೋದು ನಮಗೇನು ಅದೇನು ಹೊಸದಲ್ಲ ಅದರಿಂದನೇ ಎಲ್ಲ ಆಗ್ತದೆ ಅಂತ ಹೇಳೋಕ್ಕಾಗೋಲ್ಲ ನೋಡೋಣ ಸಮಯ ಬಂದಾಗ ಹೇಳ್ತಿದ್ದೆ ಅಂತಾದ ಏನು ಅಷ್ಟು ಅರ್ಜೆಂಟ್ ಏನಿಲ್ಲ ಅವ್ರಿಗೆ ಅರ್ಜೆಂಟ್ ಇದ್ದಟ್ಟು ನನಗೆ ಅರ್ಜೆಂಟ್ ಇಲ್ಲ ಅದನ್ನು ಸ್ವಾಮೀಜಿ ಅವ್ರ ಬೆಟ್ಟ ಭಾಳ ಸಿದ್ಧ ಇತ್ತು ಅವ್ರ ಭಕ್ತರೆಲ್ಲ ಹೋಗೋಣ ಹೇಳಿದರು ಈಗೂ ಅವ್ರಿಗೆ ಎಷ್ಟು ಅರ್ಜೆಂಟ್ ಇದೆ ನನಗೆ ಅಷ್ಟು ಅರ್ಜೆಂಟ್ ಇಲ್ಲ ಯಾಕಂದ್ರೆ ನಾವು ಆಯುರ್ವೇದಿಕ್ ಡಾಕ್ಟ್ರ್ ಇದ್ದಂಗೆ ನಮ್ಗೆ ಸುಲೋ ಇರ್ತೈತಿ ಅವಾಗಲ್ಲೂ ಯಾವ ಇವತ್ತು ಬೆಳಗ್ಗೆ ಬಂದಿದ್ರು ಅದು ಜಿಲ್ಲಾಕ್ಕೆ ಬೆಂಗಳೂರಿಗೆ ಒಂದು ಏಳು ಹೋಗ್ಬೇಕಂತ ಇನ್ನೂ ಡಿಸೆಂಬರ್ ಟೈಮ್ ಕೊಟ್ಟಿದ್ದಾರೆ ಅಷ್ಟಾಗಿ ಒಂದು ಸರಿ ಭೇಟಿ ಮಾಡ್ತೀವಿ ಸಿ ಎಮ್ ಅವ್ರು ಚಿಕ್ಕೋಡಿ ಜೊತೆ ಇದ್ದರೆ ಇರ್ತೇ ಇದು ಹೇಳ್ತೀನಿ ನಾವು ಯಾವಾಗಲೂ ಎರಡು ಹೇಳ್ತೀವಿ ಚಿಕ್ಕೋಡಿ ಗೋಕಾಕ್ ಆಗಬೇಕಂತ ಹೇಳ್ತೀವಿ ಈಗ ಬಾರ ಅದಕ್ಕೆ ಬದ್ಧರು ಇದೀವಿ ನಾವು ಹೌದೌದು ಪ್ರವಾಸದ ಮೀರಕಂತ ಹೇಳಿದಲ್ಲ ಮೊನ್ನೆ ಕೂಡ ನಾ ಹೇಳಿದ್ದೀನಿ ಸರ್ವೆ ನಡೀತಾ ಇದು ಮಾಡಬೇಕಂತ ಎಚ್ ಕೆ ಪಾಂಡ್ ಅವರು ಭಾಳ ಆಸಕ್ತಿ ವಹಿಸಿದ್ದಾರೆ ಸೊ ಅದಾದರೆ ದೇಶದಲ್ಲೇ ಮೊದಲನೇ ಕೇಬಲ್ ಕಾರ್ ಅದು